ಓಡಾಡೋಕ್ಕೆ ಒಂದು ಸ್ವಲ್ಪ ಇದಾಗ್ತಾ ಇತ್ತು.
ಮದುವೆ ಬಗ್ಗೆ
ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು.
ನಮ್ಮ ಮಗುಗೆ ಹುಷಾರಿಲ್ಲ, ಅದಕ್ಕೆ.
ಸಮಸ್ಯೆಗಳು, ನಾನಾ ಸಮಸ್ಯೆಗಳಿರುತ್ತೆ.
ನಮ್ಮದು ಕೆಲಸ ಇರಲಿಲ್ಲ.
ಹುಟ್ಟಿದಾಗನಿಗೆ ಹ್ಯಾಂಡಿಕಪ್ಪ.
ಅವನಿಗೆ ಕಾಲ್ ಮೇಲೆ ಬಿಳಿ ಮಚ್ಚೆ ಆಗ್ಬಿಟ್ಟಿದೆ.
ಚೆನ್ನಾಗಿ ಒಳ್ಳೆ ವಿದ್ಯಾಬುದ್ಧಿ ಆರೋಗ್ಯ ಕೊಟ್ಟು
ಆರೋಗ್ಯಕ್ಕೆ ಬರ್ತಾ ಇದ್ದೀವಿ.
ಆರು ಕತ್ತಿ ಹಿಡ್ದೆ ಯವ್ವ, ಒಂದು ನೆತ್ತಿ ಕಾಯಲಿಲ್ಲವ್ವ. ಹತ್ತು ಹತ್ತು ಹಿಂಗೆತ್ತಿ ಕಣ್ಣು, ಕಲ್ಲು ಮನ್ಸು ನಿಂಗ ಯಾಕವ್ವ. ಸೋತು ಸುಣ್ಣ ಆಗೇತೆ ಬಾಳು, ಬೆಂಕಿ ಹಂಗ ಸಿಟ್ಟು ಯಾಕವ್ವ. ರೊಟ್ಟಿ ಅತ್ತಿ ಮುಗಿಯೋಣು ಅಂದ್ರ ಕೈಯಾಗಿನ್ನು ಶಕ್ತಿ ಇಲ್ಲವ್ವ.
ಈ ಒಂದು ಕ್ಷೇತ್ರದಲ್ಲಿ ತಾಯಿ ಪರಿಹಾರ ಕೊಡ್ತಾವಳೆ. ಯಾವ ರೀತಿ ಪರಿಹಾರ ಕೊಡ್ತಾಳಂದ್ರೆ, ತಾಯಿನ ನಂಬಿ ಅವಳ ಮೇಲೆ ನಂಬಿಕೆ ಇಟ್ಟು ಈ ಒಂದು ದೇವಾಲಯದಲ್ಲಿ ಕೊಡೋಂಥ ಒಂದು ಪೂರ್ಣ ಫಲನ, ಅಂದರೆ ಈ ಒಂದು ದೇವಸ್ಥಾನದಲ್ಲಿ ಕೊಡೋಂಥ ಒಂದು ಪೂರ್ಣ ಫಲನೇ ಒಂದು ಹರಕೆಕಾಯಿನ ಕ್ಷೇತ್ರದಲ್ಲೇ ತಗೊಂಡವರು ಕ್ಷೇತ್ರದಲ್ಲಿ ಕೊಡೋಂಥ ಒಂದು ಮಂತ್ರ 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 ತಗೊಂಡು ಅವರ ಸಮಸ್ಯೆ ಹೇಳಿದ್ರೆ ಸಮಸ್ಯೆಗೆ ತಕ್ಕಂಥ ಮಂತ್ರ ಇರ್ತದೆ. ಆ ಮಂತ್ರ ತಗೊಂಡು ಆ ಮಂತ್ರಕ್ಕೆ ತಕ್ಕಡಾದಂಥ ಪ್ರದಕ್ಷಿಣೆ ಇರ್ತದೆ. ಒಂದೊಂದು ಸಮಸ್ಯೆಗೆ 54, ಒಂದು ಸಮಸ್ಯೆಗೆ 24, ಒಂದು ಸಮಸ್ಯೆ 108, 117, ಈ ಥರ ಒಂದೊಂದು ಸಮಸ್ಯೆಗೂ ಒಂದೊಂದು ಒಂದೊಂದು ಥರ ಪ್ರದಕ್ಷಿಣೆ ಇರ್ತದೆ, ಒಂದೊಂದು ಥರ ಮಂತ್ರ ಇರ್ತದೆ. ಇದನ್ನು ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಕ್ಷೇತ್ರದ ಪದ್ಧತಿಯನ್ನು ಪಾಲಿಸಿ ಹಲ್ಲು ಕೊಡೋಂಥ ಒಂದು ಸಲಹೆನ ತಗೊಂಡು ಯಾರು ಆ ಒಂದು ಜೋಳಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ 9 ವಾರ 9 ಪೂರ್ಣ ಫಲನ ಯಾರು ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು ಒಂದು ವಾರಕ್ಕೆ ನೆರವೇರ್ಬೋದು, 2 ವಾರಕ್ಕೆ ನೆರವೇರ್ಬೋದು, 3 ವಾರದೊಳಗಡೆ ಅವ್ರ ಸಮಸ್ಯೆ 100% ಕ್ಲಿಯರ್. ಅದು 100ಕ್ಕೆ 1000%.
ನೀವು ಎಷ್ಟು ಪ್ರಾಬ್ಲಮ್ ಇದ್ದರೂ ಎಷ್ಟು ತಲೆ ಕೆಡಿಸ್ಕೊಂಡ್ರೇನು ಇಲ್ಲಿ ಬಂದು 9 ದಿನ 9 ವಾರ ಬಂದು 9 ಕಾಯಿ ಕಟ್ಕೊಂಡು ಹೋದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನನ್ನ ನಂಬಿಕೆ.
ಈ ದೇವಸ್ಥಾನಕ್ಕೆ ಬರದೇ ಇದ್ರೆ ಒಂಥರ ರಾತ್ರಿ ಮತ್ತೆ ಎಚ್ಚರ ಆಗ್ಬಿಡ್ತೈತಿ. ಈ ದೇವಸ್ಥಾನಕ್ಕೆ ಹೋಗಬೇಕು, ತಾಯಿ ದರ್ಶನ ತಗೋಬೇಕು.
ಒಂದೇ ವಾರದಲ್ಲೇ ಕೆಲಸ ಆಗಿದೆ ಅಂದ್ಕೊಂಡು ಫಸ್ಟ್ ಡೇನೆ.
ನಾನು ಮನೆ ಕಟ್ಟಬೇಕು ಅಂತ ಹರಕೆ ಮಾಡ್ಕೊಂಡಿದ್ದೆ. ಇವಾಗ ಮೂರನೇ ಸಾರಿ ಬಂದ ಮೇಲೆ ಎಲ್ಲ ಸಕ್ಸಸ್ ಆಯಿತು, ದುಡ್ಡಿಗೆಲ್ಲ ಅನುಕೂಲ ಆಯಿತು. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ಕೆಲಸ ನಡೀತಾ ಇದೆ.
ಇಲ್ಲಿ ಅಮ್ಮನ ಬಂದಾಗಿಂದ ಒಂದು ಸ್ವಲ್ಪ ನೆಮ್ಮದಿ, ಶಾಂತಿ, ಪರವಾಗಿಲ್ಲ ಮೇಡಮ್.
ಇನ್ನೇನು ನನ್ನ ಕಾರು, ನನ್ನ ಜಮೀನು, ನನ್ನ ಮನೆ ಎಲ್ಲ ಸೇಲ್ಗಿಟ್ಬಿಟ್ಟೆ. ಏನೇ ಮಾಡಿ ದೇವಸ್ಥಾನ ಮಾಡಬೇಕು ಅನ್ನೋ ಹಠ. ಅವಳ ಮೇಲೆ ನನಗೆ ಅಷ್ಟು ನನಗೆ ಪ್ರೀತಿ, ನನ್ನ ತಾಯಿ ಅವಳಂದ್ರೆ ಅಷ್ಟಿಷ್ಟ ನನಗೆ, ಮಾಡಬೇಕನ್ನೋ ಹಠ. ನನ್ನ ಇನ್ನೇನು ಅಗ್ರಿಮೆಂಟ್ ಆಗಬೇಕು, ಇನ್ನೊಂದೆರಡು ದಿನ ಅಗ್ರಿಮೆಂಟ್ ಆಗಬೇಕು, ಆಟೋಮೆಟಿಕ್ ನಿಂತೋಯ್ತು. ಏನಮ್ಮ ಇಲ್ಲಿ ನನಗೆ ಮೋಸ ಮಾಡ್ತೀಯಲ್ಲಮ್ಮ ನೀನು, ನಿನಗೆ ಇಷ್ಟು ದಿನ ಟೈಮು, ಅಷ್ಟು ದಿನದೊಳಗಡೆ ನಾನು ನಿನ್ನ ಒಂದು ಶಕ್ತಿ ತೋರಿಸಿಲ್ಲ ಅಂದರೆ ನಾನು ಈ ಹಳ್ಳ ಮುಚ್ಚಿಬಿಡ್ತೀನಿ ತಾಯಿ, ನನ್ನಿಂದ ಆಗಲ್ಲಮ್ಮ ಅಂತೇಳಿ ಅವಳ ಮುಂದೆ ಕಣ್ಣೀರು ಹಾಕ್ಕೊಂಡೆ. ಅಮ್ಮ ಕ್ಷೇತ್ರ ಜಗತ್ ಕ್ಷೇತ್ರ ಅದು ಗೊತ್ತು, ಜನಕ್ಕೆಲ್ಲ ಗೊತ್ತು, ಆದರೆ ಜನಸಂದಣಿ ಇಷ್ಟಿರ್ತಿರ್ಲಿಲ್ಲ. ಇರೋದು ಓಪನ್ ಆಗಿ ಹೇಳ್ತೀನಿ, ಇಷ್ಟು ಜನಸಂದಣಿ ಇರ್ತಿರ್ಲಿಲ್ಲ. ಬರೋದಕ್ಕೆ ಸ್ಟಾರ್ಟ್ ಆಯಿತು ಜನ. ಇವತ್ತು ನನ್ನಿಂದ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಜನನ. ಇವತ್ತು ಇಲ್ಲಿಗೆ ಬರೋ ಜನನ ನನ್ನಿಂದ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಆ ಮಟ್ಟಕ್ಕೆ ಜನ ಬರ್ತಾವ್ರೆ. ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ, ಹೊರ ರಾಜ್ಯಗಳಿಂದ, ಹೊರ ದೇಶಗಳಿಂದ ಸಹಿತ ಆ ಒಂದು ಲಕ್ಷ್ಮೀ ಜಗನ್ಮಾತೆ ಕಾಟೇರಮ್ಮ ದರ್ಶನಕ್ಕೋಸ್ಕರ ಜನ ಬರ್ತಾವ್ರೆ. ಅಷ್ಟು ಒಂದು ಪವಾಡ ಮೂರ್ತಿ ತಾಯಿ ಅವಳು. ಅವಳನ್ನು ನಂಬಬೇಕಷ್ಟೇ. ಇವತ್ತು ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡೋಂಥ ಒಂದು ಅದ್ಭುತವಾದಂಥ ಒಂದು ಕಾಮಗಾರಿ ನಾನು ಮಾಡ್ತಾ ಇದ್ದೀನಿ ಅಂದ್ರೆ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡಬೇಕು. ಇದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಕೊಡುವಂಥ ವಿಚಾರ. ಜಗತ್ತಿಗೆ ಅಯೋಧ್ಯೆ ಯಾವ ಥರನೋ ನಮ್ಮ ಕರ್ನಾಟಕಕ್ಕೆ ಈ ಒಂದು ಅಮ್ಮಶಕ್ತಿ ಪೀಠ ಅನ್ನೋದು ಅಂತ ಒಂದು ದೊಡ್ಡ ಮಟ್ಟದಲ್ಲಿ ತಾಯಿ ಅವಳ ಒಂದು ವಿಶ್ವರೂಪನ ಜಗತ್ತಿಗೆ ತೋರಿಸ್ತಾವಳೆ. ಅದರಲ್ಲೂ ಮಹಾಪ್ರತ್ಯಂಗಿರಾದೇವಿ ಉಗ್ರರೂಪಿ ಆ ಒಂದು ಮಹಾಲಕ್ಷ್ಮಿ ಈ ಒಂದು ಕ್ಷೇತ್ರದಲ್ಲಿ ಆ ಮಟ್ಟದಲ್ಲಿ ಬೆಳೀತಾವಳಂದ್ರೆ, ಇಂಥ ಒಂದು ಭಿಕ್ಷುಕನ ಕೈಯಿಂದ ಮಾಡಿಸ್ಕೊಂತಾವಳಂದ್ರೆ ಇದು ನನ್ನ ಪೂರ್ವಜನ್ಮದ ಪುಣ್ಯ ತಾಯಿ. ಆವತ್ತು ನಾನು ಹೋಗಿ ಒಬ್ಬರ ಹತ್ರ ಕೈ ಚಾಚಿರೋದು, ಇವತ್ತಿನ ತನಕ ಈ ಕಾಂಪೌಂಡ್ ದಾಟಿ ಆಚೆಗೆ ಹೋಗಿಲ್ಲ ನಾನು. ನಂಬ್ತೀರಾ? ಕಾಂಪೌಂಡ್ ದಾಟಿ ನಾನು ಆಚೆಗೆ ಹೋಗಿಲ್ಲ. ಅವ್ರು ಯಾರೇ ಬಂದ್ರೆ ಸಹಿತ ನಾನು ಎದೆ ತಟ್ಟಿ ಹೇಳ್ತೀನಿ, ಇವತ್ತಿನ ತನಕ ನಾನು ಕಾಂಪೌಂಡ್ ದಾಟಿ ಆಚೆಗೆ ಹೋಗಿಲ್ಲ. ಇಲ್ಲಿ ಏನು ಕಾಮಗಾರಿ ಕೆಲಸಕ್ಕೆ ಏನು ಬೇಕೋ ಅವಳೇ ತರಿಸ್ಕೊಂತಾವಳೆ. ಅಷ್ಟು ಒಂದು ಶಕ್ತಿಯುಳ್ಳಂಥ ತಾಯಿ ಅವಳು. ಅವಳ ನಂಬಬೇಕಷ್ಟೆ. ಇವತ್ತು ಈ ಒಂದು ಕ್ಷೇತ್ರಕ್ಕೆ ಏನು ಒಂದು ಈ ಭಕ್ತ ಸಾಗರ ಹರಿದು ಬರ್ತಾ ಇತ್ತೋ, ಸುಮ್ಮನೆ ಯಾರು ಬರಲ್ಲ, ಯಾರು ಹುಚ್ಚರಲ್ಲ, ಯಾರು ಕುರುಡ್ರಲ್ಲ, ಯಾರು ದಡ್ರಲ್ಲ. ಅವ್ರಿಗವ್ರಿಗೆ ಒಳ್ಳೇದಾಗಿರೋದಕ್ಕೇ ಜನ ಈ ಮಟ್ಟಕ್ಕೆ ಕ್ಷೇತ್ರಕ್ಕೆ ಬರ್ತಾ ಇರೋದು.
ನಾವು ಇದು ಮೂರನೇ ವಾರ.
ಈಗ 9 ವಾರ ಬಂದಿದ್ದೇವೆ.
5 ವಾರ ಆಗಿದೆ ಮೇಡಮ್.
7.
ಇದು ಎರಡನೇ ವಾರ.
8ನೇ ವಾರ.
8ನೇ ವಾರ ಮೇಡಮ್.
ಇವತ್ತು ಈ ಕ್ಷೇತ್ರದಲ್ಲಿ ಏನೊಂದು ಡೆವಲಪ್ಮೆಂಟ್ ನಡೀತಾ ಇತ್ತೋ, ಇಲ್ಲಿ ಬರಂತ ಭಕ್ತಾದಿಗಳಿಗೆ ಅನ್ನದಾಸೋಹ ಆಗಿರ್ಬೋದು, ವಸತಿ ಆಗಿರ್ಬೋದು, ಕ್ಷೇತ್ರದ ಒಂದು ಅಭಿವೃದ್ಧಿ ಆಗಿರ್ಬೋದು, ದಿನೇ ದಿನೇ ನಡೀತಾ ಇರೋಂಥ ಚೇಂಜಸ್ ಆಗಿರ್ಬೋದು, ಪ್ರತಿ ಒಂದು ಭಕ್ತಾದಿಗಳು ಕೊಡಂತ ಒಂದು ಭಿಕ್ಷೆ, ಅವರು ಏನೊಂದು 150 ರೂಪಾಯಿ 150 ರೂಪಾಯಿ ರೂಪದಲ್ಲಿ ಹರಕೆಕಾಯಿನ ಸ್ವೀಕರಣೆ ಮಾಡಿ ನಮಗೆ ಆ ಒಂದು 150 ರೂಪಾಯಿ ಕೊಡ್ತಾರೋ ಅದನ್ನೇ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ದೇವಸ್ಥಾನ ಒಂದು ಈ ಒಂದು ಮಟ್ಟಕ್ಕೆ ಬೆಳಿಬೇಕಾದ್ರೆ ಭಕ್ತಾದಿಗಳೇ ಕಾರಣ. ಇಲ್ಲಿ ಅವರು ಪ್ರೀತಿಯಿಂದ ಬಂದು ಕೊಡಂತ ಒಂದು ಆ ಒಂದು 150 ರೂಪಾಯಿ 2 ಗಂಟೆ ರಾತ್ರಿಗೆ ಬರ್ತಾರೆ, 2 ಗಂಟೆ ರಾತ್ರಿಗೆ ಬಂದು ಕ್ಯೂವಲ್ಲಿ ನಿಂತ್ಕೊಂತಾರೆ, ಚಳಿಯಲ್ಲಿ ಎದುರ್ಕೊಂಡು ನಿಂತ್ಕೊಂತಾರೆ. 2 ಗಂಟೆಯಿಂದ ಕಾತು ಅಮ್ಮನಿಗೋಸ್ಕರ ಅಮ್ಮನ ಸೇವೆ ಮಾಡ್ಬೇಕು, ಅವ್ರ ಕಷ್ಟ ಪರಿಹಾರ ಮಾಡ್ಕೊಬೇಕು ಅಂತೇಳಿ ಕಾತು ನಾವು ನಮಗೆ 150 ರೂಪಾಯಿ ಕೊಟ್ಟು ಕಾಯಿ ತಗೊಂತಾರೆ. ಅದನ್ನ ವ್ಯರ್ಥ ಮಾಡ್ತಾ ಇಲ್ಲ, ಅವರ ಕರ್ಮ ಫಲನ ಅಲ್ಲಿ ಕಳೀತಾ ಇದ್ದೀನಿ. ಅವ್ರಿಗಿರಂತ ಕರ್ಮನ ಕಳಿಬೇಕು, ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಡಬೇಕು ಅವರು, ಎರಡನ್ನೂ ಅಲ್ಲೇ ಆಗ್ತದೆ ಅವ್ರಿಗೆ. ಇದರಲ್ಲಿ ಕೆಲವರು ಇದೆಲ್ಲ ನಾನು ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಕೆಲವರು ವಿಡಿಯೋಗಳಲ್ಲಿ ಕೆಲವೊಂದು ಕಾಮೆಂಟ್ಸ್ ಹಾಕ್ತಾರೆ, ಅಲ್ಲಿ ತುಂಬಾ ಕಾಸ್ಟ್ಲಿ 150 ರೂಪಾಯಿ ಕಾಯಿ ತಗೊಂತಾರೆ, ಏನು ತೆಂಗಿನಕಾಯಿ 150 ರೂಪಾಯ, ಈ ತರ ಎಲ್ಲ ಕಾಮೆಂಟ್ಸ್ ಹಾಕ್ತಾರೆ. ಅಂಥವರು ಕ್ಷೇತ್ರ ದರ್ಶನ ಮಾಡ್ಬೇಕಿಲ್ಲ ಬಂದು, ಏನಕ್ಕಪ್ಪ 150 ರೂಪಾಯಿ ತಗೊಂತಾ ಇದ್ದೀನಿ, ಏನಕ್ಕೆ ನಾನು 150 ರೂಪಾಯಿ ತಗೊಂಡು ಇಲ್ಲಿ ಏನು 150 ರೂಪಾಯಿ ರೂಪದಲ್ಲಿ ಏನು ತಗೊಂತ ಏನು ನಾನು ಏನು ಮಾಡ್ತಾ ಇದ್ದೀನಿ, ಬಂದು ಕ್ಷೇತ್ರ ದರ್ಶನ ಮಾಡಿ ಅವರು ಆಮೇಲೆ ಮಾತಾಡ್ಬೇಕು ಅವರು. ನಮ್ಮ ಕ್ಷೇತ್ರದ ಈ ಒಂದು ಹೊಸಕೋಟೆ ತಾಲೂಕಿನ ಮಾಜಿ MLA MTV ನಾಗರಾಜಣ್ಣವರು ಅವರೇ ಗುದ್ಲಿ ಪೂಜೆ ಮಾಡಿದ್ದು. ಅವತ್ತು ಅವರೊಂದು ಮಾತು ಕೇಳಿದ್ರು ನನ್ನ, ನಾನು ಇಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ನಾನಿದ್ದೀನಿ, ನನ್ನಿಂದಲೇ ಇಂಥ ಒಂದು ದೊಡ್ಡ ಪ್ರಾಜೆಕ್ಟ್ ನನ್ನಿಂದ ಮಾಡೋಕ್ಕಾಗ್ತಾ ಇಲ್ಲ, ನಿನಗೆ ಏನು ಧೈರ್ಯ ಐತೆ, ಅಕೌಂಟಲ್ಲಿ ಎಷ್ಟು ಮಡಗಿದ್ಯಾ ಅಂದರು. ಅಣ್ಣ ನನ್ನ ಹತ್ರ 1 ರೂಪಾಯಿ ಇಲ್ಲ ಅಣ್ಣ, ಝೀರೋ ಬ್ಯಾಲೆನ್ಸ್ ಅಣ್ಣ ನನ್ನ ಅಕೌಂಟ್ ಒಂದೇ. ಅವತ್ತು ಅವರು ಏನೋ ಒಂಥರ ನನ್ನ ನೋಡಿದ್ರು ಅವರು. ಇವತ್ತು ನನ್ನ ನೋಡಿ ಖುಷಿ ಪಡ್ತಾವ್ರ ಅವರು, ನನ್ನ ಬೆನ್ ತಡ್ತಾವ್ರೆ, ನೀನು ಆಡಿದ್ದ ಮಾತು ಸಾಧನೆ ಮಾಡಿದೆ, ನೀನು ಸಾಧನೆ ಮಾಡಿಬಿಟ್ಟೆ ಬಿಡ ಅಂತಾರೆ. ಇವತ್ತು ನಿನಗೇನು ಬೇಕೋ ಸಪೋರ್ಟ್ ನಾನು ಕೊಡ್ತೀನಿ ಅಂತಾರೆ. ನಾನು ಒಂದೇ ಅಣ್ಣವ್ರಿಗೆ ಹೇಳಿದ್ದು, ಅಣ್ಣ ನೀವು ನಮ್ಮಿಂದೆ ನಿಂತ್ಕೊಳ್ಳಿ ಸಾಕು, ಆ ತಾಯಿನೆಲ್ಲ ಕೊಡ್ತಾಳಣ್ಣ, ನಿಮ್ಮಂಥವ್ರ ಸಹಕಾರ ನಿಮ್ಮಂಥವ್ರ ಆಶೀರ್ವಾದ ನಮಗೆ ಬೇಕಣ್ಣ ಅಂತಂದೆ. ಇವತ್ತು ಅದೇ ರೀತಿ ಅವ್ರು ನಮಗೆ ಬೆಂಬಲ ಕೊಡ್ತಾವ್ರೆ. ಅಂತಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಮೊನ್ನೆ ರೀಸೆಂಟಾಗಿ ಈಶ್ವರಪ್ಪ ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ರು, ದೊಡ್ಡ ದೊಡ್ಡ ಮಿನಿಸ್ಟರ್ಗಳು, ಪೀಠಾಧಿಪತಿಗಳು, ದೊಡ್ಡ ದೊಡ್ಡ ಗುರುಗಳೆಲ್ಲ ಕ್ಷೇತ್ರ ದರ್ಶನಕ್ಕೋಸ್ಕರ ಬರ್ತಾರೆ. ಯಾರೂ ಸುಮ್ಮನೆ ಬರಲ್ಲ, ಕ್ಷೇತ್ರದಲ್ಲಿ ಒಂದು ಬಲ ಇದ್ರೇನೆ ಬರೋದು. ಇದನ್ನ ಸುಮ್ಮನೆ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಮೀಡಿಯಾಗಳಲ್ಲಿ ಈ ಕೆಲವರು ಎಲ್ಲರೂ ಯಾಕಂದ್ರೆ ನಮ್ಮ ಕ್ಷೇತ್ರ ಈ ಒಂದು ಮಟ್ಟಕ್ಕೆ ಪ್ರಚಾರ ಆಗ್ಬೇಕಾದ್ರೆ ನಮಗೆ ಮೀಡಿಯಾ ಸೋದರರೇ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಮಾಡೋಂಥ ಒಂದು ಪ್ರಚಾರನೇ ನಮ್ಮ ಕ್ಷೇತ್ರ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ. ನಾನು ಅವರಿಗೆ ನನ್ನ ಜನ್ಮ ಇರೋ ತನಕ, ನನ್ನ ಪ್ರಾಣ ಇರೋ ತನಕ ನಾನು ಚಿರುಣಿ ಅವ್ರಿಗೆ.
ಈ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಮ್ಮೊಂದು ಈ ಒಂದು ನಮ್ಮ ಕ್ಷೇತ್ರನ ಜಗತ್ತಿಗೆ ಪರಿಚಯ ಮಾಡ್ತಾವರೋ ಪ್ರತಿಯೊಬ್ಬ ಯೂಟ್ಯೂಬರ್ಸ್ ಆಗಿರ್ಬೋದು, ಮೀಡಿಯಾದವ್ರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಸಹಿತ ನಾನು ಕೈ ಜೋಡಿಸಿ ನನ್ನ ವಂದನೆಗಳು. ಅವರ ಒಂದು ಸಹಕಾರ ಇಲ್ದಿದ್ದು ನಮ್ಮ ಕ್ಷೇತ್ರ ಜಗತ್ತಿಗೆ ಗೊತ್ತಾಗ್ತಿರ್ಲಿಲ್ಲ. ತಾಯಿ ಬಲದ ಜೊತೆ ಅವರ ಒಂದು ಶ್ರಮ, ಅವ್ರ ತಾಯಿ ಒಂದು ಬಲದ ಜೊತೆ ಅವಳ ಒಂದು ಶಕ್ತಿ ಜೊತೆ ಅವರದೊಂದು ಶ್ರಮ, ಆ ಶ್ರಮ ಇದ್ರೇ ಪ್ರಪಂಚಕ್ಕೆ ತಾಯಿನ ಪರಿಚಯ ಮಾಡ್ತಾರಂಥದ್ದು. ನಿಮ್ಮ ಸಹಕಾರ, ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ಸಲಹೆ ಪ್ರತಿ ಕ್ಷಣ ನಮಗಿರಬೇಕು. ಈ ಒಂದು ಕ್ಷೇತ್ರ ಪ್ರಪಂಚ ಪ್ರಸಿದ್ಧಿ ಆಗಬೇಕು, ಇದೊಂದು ಶಕ್ತಿಪೀಠವಾಗಿ ರೂಪುಗೊಳ್ಳಬೇಕು.
ದೇವಿ ಪುರಶಕ್ತಿ ನೀನೇನೆ ಹೇ ರುದ್ರಿ ಸರ್ವೇಶ್ವರಿ. ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ, ಜೀವದಾತೆ ನೀ ನಮ್ಮ ಮೊರೆಯ ಕೇಳು ನಮ್ಮಮ್ಮ. ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ, ಜೀವದಾತೆ ನೀ ನಮ್ಮ ಮೊರೆಯ ಕೇಳು ನಮ್ಮಮ್ಮ. ಈಶ್ವರಿಯೇ ಶಂಕರಿಯೇ ಶಾಂಭವಿಯೇ ಭೈರವಿಯೇ ಪಾರ್ವತಿಯೇ ಶಾಶ್ವತಿಯೇ ಪಾಲಿಸುನೇ ಭಗವತಿಯೇ, ಗಿರಿಜ ತಾಯ ವರದೆ ಮಾಯೆ ಇರುಳ ಛಾಯೆ ನೀಗೆ ಕಾಯ ಕರುಣೆ ಸುರಿಸು ವರವ ಹರಿಸುವ.